ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಡೈಲಿ ಚಾಲೆಂಜಲ್ಲಿ ಎಕ್ಸ್ಪೈರಿ ಡೇ ನಮಗೆಲ್ಲರಿಗೂ ಬೊಂಬಾಟ್ ಲಾಟ್ರಿ. ನೋಡಿ, ಬೆಳಿಗ್ಗೆನೇ ಲೈನ್ಸ್ಗಳನ್ನೆಲ್ಲ ಪ್ರೊವೈಡ್ ಮಾಡಿ ಕಳಿಸಿದ್ದೀವಿ. ಬೆಳಿಗ್ಗೆಯಿಂದ ಸ್ಟಾರ್ಟು ಖಾಲಿ ಪ್ರಾಫಿಟ್ಟಿನ ಸುರಿಮಳೆ. ಮೂರು ದಿವಸ ಕಂಟಿನ್ಯೂಸ್ ಆಗಿ ಪ್ರಾಫಿಟಲ್ಲಿದ್ದೀನಿ ಸರ್. ನೋಡಿ, ಐವತ್ತು ಪಾಯಿಂಟ್ ಹಿಡಿದ್ವಿ ಸರ್. ಇದೇ ಹತ್ತು ಪಾಯಿಂಟು, ಇಪ್ಪತ್ತು ಪಾಯಿಂಟು, ಮೂವತ್ತು ಪಾಯಿಂಟು. ನೋಡಿ, ಎಲ್ಲರೂ ಪ್ರಾಫಿಟೇ. ಕೋರ್ಸ್ ಫೀಸು ಜಾಸ್ತಿ ಅಂತ ಎಲ್ಲರೂ ಕೆಲವರು ಹೇಳ್ತಿದ್ರು. ಕೋರ್ಸ್ ಫೀಸೆಲ್ಲ ಒಂದೇ ದಿವಸದಲ್ಲಿ ವಸೂಲಿ ಆಗ್ತಾಯಿದೆ. ಸೊ ಈ ರೀತಿಯಲ್ಲಿ ಎಲ್ಲ ಟ್ರೇಡಿಂಗ್ ಮಾಡ್ತಿದ್ದಾರೆ. ಮೂರು ಸಾವಿರ, ಎಂಟು ಸಾವಿರ ಇದು ಬೆನಿಫಿಟ್ ಇರೋದು ಈ ಟ್ರೇಡಲ್ಲಿ, ಇದು ಕೋರ್ಸಲ್ಲಿ. ರೂಲ್ಸ್ ಬ್ರೇಕ್ ಮಾಡಿದ್ರೆ, ನಮ್ಮೊಟ್ಟಿಗೆ ಸೇರಲಿಲ್ಲ ಅಂದರೆ, ಇಲ್ಲಿ ನೋಡ್ಬೋದು ನೀವು ಬರೆದಿದ್ದು, ಅಡ್ವೈಸನ್ನು ಫಾಲೋ ಮಾಡ್ದಿದ್ರೆ ಲಾಸು ಆಗ್ತಿದೆ. ಸೊ ನಾವು ಕೊಡ್ತಿರೋ ಅಡ್ವೈಸ್ ಅಷ್ಟು ವ್ಯಾಲ್ಯೂಬಲ್ ಆಗಿದೆ ಫ್ರೆಂಡ್ಸ್. ಸೊ ಅದನ್ನು ಯೂಸ್ ಮಾಡ್ಕೊಂಡು ಎಲ್ಲರೂ ಪ್ರಾಫಿಟಲ್ಲೇ ಇದ್ದಾರೆ. ಸೊ ಬೆಳಗ್ಗೆಯಿಂದ ಸಂಜೆವರೆಗೆ ಪ್ರಾಫಿಟ್ ಸ್ಕ್ರೀನ್ಶಾಟ್ಗಳನ್ನೇ ನೋಡ್ತಾ ಇರಬೇಕಾದ್ರೆ ಖುಷಿಯಾಗುತ್ತೆ. ಸೊ ಎಲ್ಲರನ್ನೂ ಸಕ್ಸಸ್ ಮಾಡೋದೊಂದೇ ನಮ್ಮ ಗುರಿಯಿಂದ ನಾವು ಈ ಕೋರ್ಸನ್ನು ಸ್ಟಾರ್ಟ್ ಮಾಡಿದ್ದು. ಇವತ್ತು ಮಾರ್ಕೆಟ್ ಒಳ್ಳೆ ಫಾಲ್ ಇದ್ದರೂ ಸಹ ತುಂಬ ಜನ ತುಂಬ ರೀತಿಯಲ್ಲಿ ಲಾಕ್ ಆಗಿರ್ತಾರೆ. ಬಟ್ ಇಲ್ಲಿ it was regular. ಮತ್ತು ನೋಡಿ, ಕೊನೆ ಮೂಮೆಂಟ್ವರೆಗೂ ನಮ್ಮ ಲೈನನ್ನು ರೆಸ್ಪೆಕ್ಟ್ ಮಾಡುತ್ತೆ ಮಾರ್ಕೆಟ್. ಕೊನೆ ಮೂಮೆಂಟ್ವರೆಗೂ ನಮ್ಮ ಲೈನನ್ನು ರೆಸ್ಪೆಕ್ಟ್ ಮಾಡುತ್ತೆ. ಇಲ್ಲೂ ಸಹ ಅಷ್ಟೇ, ರಿವರ್ಸಲ್ ಆಗಬೇಕಾದ್ರೆ ರೆಸ್ಪೆಕ್ಟ್ ಮಾಡಿ, ರಿವರ್ಸಲ್ ಆಗಿ ಮತ್ತೆ ತಿರ್ಗಾ ಫಾಲ್ ಆಗಿ ಈ ರೀತಿ. ಸೊ ಮಾರ್ಕೆಟ್ ರೆಸ್ಪೆಕ್ಟ್ ಕೊಡ್ತಾ ಇರ್ತದೆ ನಮ್ಮ ಲೈನ್ಸನ್ನು. ಸೊ ಅದು ನಮ್ಮ ಬ್ಯೂಟಿ ಇರೋದು. ಈ ಬ್ಲೂ ಲೈನನ್ನು ಎಲ್ಲರೂ ಬೇಕಾದ್ರೆ ಪ್ಲಾಟ್ ಮಾಡ್ಕೊಬೋದು, ಬಟ್ ಬ್ಲ್ಯಾಕ್ ಆ್ಯಂಡ್ ಆರೆಂಜ್ ಎಲ್ಲ ಪ್ಲಾಟ್ ಮಾಡಬೇಕಾದ್ರೆ ಕ್ಯಾಲ್ಕುಲೇಟೆಡ್ ಬೇಕು. ಸೊ ಆ ಕ್ಯಾಲ್ಕುಲೇಟೆಡ್ ಲೈನ್ಸಲ್ಲಿ ಮಾಡಿ ನಾವು ಇವತ್ತು ಪ್ರಾಫಿಟಬಲ್ ಟ್ರೇಡ್ ಆಗಿದ್ದೀವಿ. ಆ ಟ್ರೇಡ್ ಹೇಗಿತ್ತು ಅನ್ನೋದು ರೆಕಾರ್ಡೆಡ್ ವೀಡಿಯೋ ಈಗ ಬರುತ್ತೆ, ಅದನ್ನು ನೋಡಿ.
ಸೊ ಈಗ ಮೇಲ್ಗಡೆನೆ ಕ್ಲೋಸಿಂಗ್ ಕೊಟ್ಟಿದ್ದಾನೆ. ಸೊ ರೀಟೆಸ್ಟ್ ಮಾಡಿ ಹೋಗ್ತಾನೆ ಅನ್ನೋದು ಈಗ ವೆಯ್ಟ್ ಮಾಡ್ತಾ ಇದ್ದೀವಿ ನಾವು ಅಷ್ಟೇ. ಸೊ ಅದಕ್ಕೆ ಸರಿಯಾಗಿ ಈಗ ಇಲ್ಲಿ ಕೆಳಗೆ ಬ್ರೇಕ್ ಕೊಟ್ಟಿದ್ದಾನೆ. ಸೊ ನಾವು ಯಾವ ಸ್ಟ್ರೈಕ್ ಪ್ರೈಸ್ ಚೂಸ್ ಮಾಡೋದಂದರೆ ಎರಡು ಇನ್ the money, ಅಂದರೆ ಈಗ twenty one thousand seven fifty ಇದೆ. ಎರಡು ಇನ್ the money ಅಂತ ಹೇಳಿದ್ರೆ twenty one thousand six fifty. So twenty one thousand six fifty P sorry C. ನೋಡಿ, ಇಲ್ಲಿ ಈಗ ಇದೇ ಝೋನಲ್ಲಿ ವೆಯ್ಟ್ ಮಾಡ್ತಾ ಇದ್ದಾನೆ. ಸೊ ಈಗ ಇದು ಬ್ರೇಕ್ ಆದರೆ ನಾವು ಒಂದು ಟ್ರೈ ಮಾಡ್ಬೋದು. ನೂರ ಹದಿನಾಲ್ಕು ನೋಡೋಣ, ವೆಯ್ಟ್ ಮಾಡೋಣ. ನಾವು ಈಗಿನ ಕರೆಂಟ್ ಮಾರ್ಕೆಟ್ ಪ್ರೈಸ್ ಅದು ಎರಡು ಇನ್ the money ತಗೊಳ್ಳಿ ಸರ್. ಈಗ ಇಲ್ಲಿ ವಿಸ್ಟ್ಯಾಂಡ್ ಆಗಬೇಕು, ವಿಸ್ಟ್ಯಾಂಡ್ ಆಗ್ತಾ ಇಲ್ಲ, ಅದು ತುಂಬ ಒದ್ದಾಡ್ತಿದೆ.
ಸರ್ ಈಗ ಯಾವುದೂ ಇಲ್ಲ ಸದ್ಯಕ್ಕೆ. ಅಂದರೆ ನಾವು ಈಗ ಕಾಲ್ ಸೈಡ್ ನೋಡ್ತಾ ಇದ್ದೀವಿ. ಕಾಲ್ ಸೈಡ್ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಬ್ರೇಕ್ಔಟ್ ಕೊಟ್ಟು ಕ್ಲೋಸಿಂಗ್ ಕೊಡಬೇಕು. ಲೈಕ್ ನೂರ ಹದಿನೈದರ ಮೇಲೆ ಸರ್, ನೂರ ಹದಿನೈದರ ಮೇಲೆ ಇಪ್ಪತ್ತೊಂದು ಸಾವಿರದ ಆರುನೂರ ಐವತ್ತು ಸಿ ಎನ್ನ ಬೈ ಮಾಡೋದು. ನೂರ ಐದು ಸ್ಟಾಪ್ ಲಾಸ್ ಇರುತ್ತೆ, ಅದನ್ನ ಟ್ರೈ ಮಾಡ್ಬೋದು ಸರ್. ಸೂಪರ್ ಬಂತು, ಸೂಪರ್ ಬಂತು. ಯಾರು ತಗೊಂಡಿದ್ದೀರಿ ನೂರ ಹದಿನೈದರ ಮೇಲೆ? ನೂರ ಹದಿನೈದರ ಮೇಲೆ ಯಾರು ತಗೊಂಡಿದ್ದೀರಿ? ಬೆಳಿಗ್ಗೆಯಿಂದ ಎಲ್ಲ ಇವತ್ತು ಬ್ರೇಕ್ಔಟೇ ನಡೀತಿದೆ, ಕರೆಕ್ಟ್ ಅಲ್ಲ? ಏನಾದ್ರು ರೀಟೆಸ್ಟ್ ಆಯ್ತು, ಯಾಕೆ ತಗೊಳ್ಳಿಲ್ಲ ನೀವು? ಏನ್ ಮಿಸ್ ಆಯ್ತು ಹೇಳಿ? ನಾನು ಹೇಳಿದ್ದು ಯಾರಿಗೂ ಕೇಳಲಿಲ್ಲ.
ಮತ್ತು ನೀವು ಅಭಿಪ್ರಾಯ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫ್ರೆಂಡ್ಸಿಗೂ ತಿಳಿಸಿ, ಜೊತೆಗೆ ನಮ್ಮೊಟ್ಟಿಗೆ ಕೋರ್ಸ್ಗೆ ಕೈ ಜೋಡಿಸಿ ಅಂತ ಹೇಳ್ತಾ ಇವತ್ತಿನ.